ಹಾಯ್, ಹಲೋ, ನಮಸ್ಕಾರ ರೈತ ಬಾಂಧವರಿಗೆ. ನಾನು ನಿಮ್ಮ ಪ್ರೀತಿಯ ಆದಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಹಾಗೆ ಯಾರಾದರೂ ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಈ ಕೂಡಲೇ ನನ್ನ ಚಾನಲ್ನ
ಪ್ಲೀಸ್ ಸಪಕರ ಸರಕ ಸಪರಕರಾಯ್ ಸರಕ ವಾಟೆವರ್.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ನೋಡಿರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೇನಾದರೂ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಇನ್ನೊಬ್ಬರಿಗೆ ಶೇರ್ ಮಾಡೋದ್ರ ಮುಖಾಂತರ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ.
ಆಯ್ತು, ಆಮೇಲೆ?
ಸೊ ಇವತ್ತಿನ ವಿಡಿಯೋದಲ್ಲಿ ವಿಶೇಷ ಏನಂತಂದರೆ, gherkin ಬೆಳೆಯ ಮೊದಲನೇ ಗೊಬ್ಬರ ಇವತ್ತು ಬಿಡ್ತಾ ಇದ್ದೀನಿ. ಆ ಕಂಪ್ನಿಯವರು ಏನೇನು ಫರ್ಟಿಲೈಸರ್ ಕೊಟ್ಟಿದ್ದಾರೆ, ಲಿಕ್ವಿಡ್ ಏನೇನು ಕೊಟ್ಟಿದ್ದಾರೆ ಸ್ಪ್ರೇ ಮಾಡೋಕ್ಕೆ ಅಂತ ಡೀಟೇಲ್ಸ್ ಹೇಳ್ತಾ ಇದ್ದೀನಿ. ನಾನು 8ನೇ ತಾರೀಕು ಇದನ್ನು ಬೆಳೆ ಸಸಿ ಅಂದರೆ ಬೀಜ ನಾಟಿ ಮಾಡಿರೋದು. ಇವತ್ತು 22ನೇ ತಾರೀಕು, ಅಂದರೆ ಸರಿಗೆ 15-16 ದಿನ ಬೆಳೆ ಇದಾಗಿರುತ್ತೆ. ಈ ಥರ ನೀಟಾಗಿ ಬೆಳೆ ಎಲ್ಲ ಮಲ್ಚಿಂಗ್ ಪೇಪರಿಂದ ಆಚೆ ಬಂದಿದೆ.
Congratulation brother.
ಇವಾಗ 20 ದಿನದ ಒಳಗಡೆ ಒಂದು ಏನು
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಗೊಬ್ಬರ ಕೊಡಬೇಕು. ಆ ಏನೇನು ಗೊಬ್ಬರ ಕೊಟ್ಟಿದ್ದಾರೆ, ಅವ್ರು ಏನೇನು ಬಿಡೋಕೆ ಹೇಳಿದ್ದಾರೆ, ಡ್ರಿಪ್ಪಲ್ಲಿ ಏನೇನು ಬಿಡೋಕೆ ಹೇಳಿದ್ದಾರೆ, ಸ್ಪ್ರೇಯಿಂಗ್ ಏನೇನು ಮಾಡೋಕೆ ಹೇಳಿದ್ದಾರೆ ಅಂತೇಳಿ ಎಲ್ಲ ನಿಮಗೆ ತೋರಿಸ್ತೀನಿ ಕೂಡ. ಹಾಗೆ ಈ ಬೆಳೆ ಬಗ್ಗೆ ನಾನು ಮೊದಲನೇ ಬಾರಿಗೆ ವಿಡಿಯೋ ಬಿಟ್ಟಾಗ ಭಾಳಷ್ಟು ಜನ ಫ್ರೆಂಡ್ಸು ನನಗೆ ನೆಗೆಟಿವ್ ಕಮೆಂಟ್ಸ್ಗಳನ್ನ ಹಾಕಿದರು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಲ್ಲ, ಅವ್ರ ಅಭಿಪ್ರಾಯ ಅವ್ರು ತಿಳಿಸಿದ್ದಾರೆ, ತಪ್ಪಂತಲ್ಲ. ಬಟ್ ನಾನು ಕಂಪ್ನಿ ಪರ ಯಾವತ್ತೂ ನಿಂತ್ಕೊಂಡು ಮಾತಾಡಿಲ್ಲ, ಮಾತಾಡೋದಿಲ್ಲ ಕೂಡ. ಯಾಕಂದರೆ ನಾನು ಒಬ್ಬ ರೈತ ಆಗಿದ್ದೀನಿ. ನಾನು ಇದನ್ನು ಮಾಡಿರಿ ಅಂತ ನಾನು ಸಜೆಸ್ಟ್ ಮಾಡಿಲ್ಲ. ನಾನು ಬೆಳೆನ ಸಂಪೂರ್ಣವಾಗಿ ತೋರಿಸ್ತೀನಿ, ಇದರಲ್ಲಿ ಲಾಭ ಏನಾಯಿತು, ನಷ್ಟ ಏನಾಯಿತು ಅಂತ ಅನ್ನೋದನ್ನು ತಿಳಿಸ್ತೀನಿ ಅಂತ ಕೂಡ ಸ್ಪಷ್ಟವಾಗಿ ಹೇಳಿದ್ದೀನಿ. ನಾನು ಇದನ್ನು ಸಾಹಸಕ್ಕೆ ಕೈ ಹಾಕಿದ್ದೀನಿ, ನೋಡೋಣ ಇದರಲ್ಲಿ ಏನಾದರೂ ನನಗೆ ಲಾಭ ಬಂತು ಅಂತಂದರೆ ಎಷ್ಟು ಕ್ವಿಂಟಲ್ ಬಂತು, ಎಷ್ಟು ಟನ್ ಬಂತು ಇಳುವರಿ, ನನಗೆ ಖರ್ಚು ಎಷ್ಟಾಯಿತು, ನನಗೆ ಲಾಭ ಎಷ್ಟಾಯಿತು ಅಥವಾ ನಷ್ಟ ಏನೇನಾಯಿತು ಅನ್ನೋದ್ರ ಬಗ್ಗೆ ಕೂಡ ವೀಡಿಯೋ ತಿಳಿಸ್ತೀನಿ. ಆವಾಗ ನಿಮಗೇನಾದರೂ ಇಷ್ಟ ಆದರೆ ಮಾಡ್ಬೋದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ರೈತನಿಗೆ ಲಾಭ ಆಗೋದಿತ್ತಂತಂದರೆ ನಾನು ಖಂಡಿತವಾಗ್ಲೂ ರೆಫರ್ ಮಾಡ್ತೀನಿ. ಹಾಗಂತ ನಾನು ಕಂಪ್ನಿ ಪರ ನಿಂತ್ಕೊಂಡು ನಾನು ಪ್ರಚಾರ ಮಾಡೋಕ್ಕಾಗಲಿ, ಪ್ರಮೋಟ್ ಮಾಡೋಕ್ಕಾಗಲಿ ನಾನು ಈ ವಿಡಿಯೋ ಮಾಡ್ತಾಯಿಲ್ಲ. ಯಾಕಂದರೆ ನನಗೆ ಆ ಥರದ್ದೇನು ಅವಶ್ಯಕತೆ ಇಲ್ಲ. ಯಾಕಂದರೆ ನಾನು ರೈತ, ನಾನು ಸುಮಾರು ಬೆಳೆಗಳನ್ನು ಫೇಲ್ಯೂರ್ ಮಾಡ್ಕೊಂಡಿದ್ದೀನಿ. ನಾನು ಈ ಫೇಲ್ಯೂರ್ ಆಗಿದ್ದೀನಿ ಅಂತೇಳಿ ನಾನು ಮತ್ತೆ ಇನ್ನೊಬ್ಬನಿಗೆ ಫೇಲ್ ಆಗ್ರಿ ಅಂತ ನಾನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ನೋಡಿರಿ, ಪಕ್ಕದಲ್ಲಿರೋ ಮೆಕ್ಕೆಜೋಳ ಕೂಡ ಇವಾಗ ಫೇಲ್ ಆಯಿತು. ಮೊನ್ನೆ ಇದ್ರ ಬಗ್ಗೆ ಕೂಡ ನಾನು ವೀಡಿಯೋ ಬಿಟ್ಟಿದ್ದೀನಿ. ಸೊ ಇವಾಗ ಅದನ್ನು ಕೆಡಿಸ್ತಾ ಇದ್ದೀನಿ. ಹಾಗಂತ ಎಲ್ಲರೂ ಮೆಕ್ಕೆಜೋಳ ಇಟ್ಟು ಇದೇ ಥರ ನೀವು ಲಾಸ್ ಆಗ್ರಿ ಅಂತ ನಾನು ಸಜೆಸ್ಟ್ ಮಾಡಿಲ್ಲ. ನನ್ನ ಮಿಸ್ಟೇಕ್ ಏನಿದೆ, ನಾನು ಮಾಡೋ ಮಿಸ್ಟೇಕಿಂದ ಏನೇನು ಪ್ರಾಬ್ಲಮ್ ಆಯಿತು ಅನ್ನೋದ್ರ ಬಗ್ಗೆ ತಿಳಿಸಿದ್ದೀನಿ. ಅದನ್ನು ಜನ ಎಚ್ಚೆತ್ಕೋಬೇಕು, ಅದರಿಂದ ಪಾಠ ಕಲಿಬೇಕು ಅಂತ ಹೇಳ್ತೀನಿ ನಾನು.
मजा आया।
ಹಾಗಂತ ನಾನು ಕಂಪ್ನಿ ಪರ ನಿಂತ್ಕೊಂಡು ಮಾತಾಡಿಲ್ಲ. ದಯವಿಟ್ಟು ಕ್ಷಮಿಸಿ ಯಾರು ನನಗೆ ಕಮೆಂಟ್ ಮಾಡಿದಿರಲ್ಲ, ನಾನು ಕಂಪ್ನಿ ಪರ ಯಾವತ್ತೂ ಮಾತಾಡಿಲ್ಲ, ಮಾತಾಡೋದಿಲ್ಲ ಕೂಡ. ಅವ್ರ ಪ್ಲಾನ್ ಏನಿದೆ ಅಂತೇಳಿ ನಾನು ತಿಳಿಸಿದ್ದೀನಿ. ನಿಮ್ಮ ಅನಿಸಿಕೆ ನೀವು ತಿಳಿಸಿದ್ದೀರಾ, ಒಳ್ಳೆಯದು. ಬಟ್ ಅದರಿಂದ ಡಿಮೋಟಿವೇಟ್ ಆಗೋದು ಬೇಡ ಎಲ್ಲರೂ. ಸೊ ಲಾಭ ಆಯಿತು ಅಂತಂದರೆ ಮಾಡ್ಬೋದಲ್ಲ ಖಂಡಿತವಾಗ್ಲೂ. ಅದಕ್ಕೆ ಇವಾಗ ನಾನು ಕಂಪ್ನಿಯವರು ನಿನ್ನೆ ನನಗೆಲ್ಲ ಫರ್ಟಿಲೈಸರ್ ಕೊಟ್ಟಿದ್ದಾರೆ, ಏನೇನು ಬಿಡಬೇಕಂತ, 19 ಹಾಲು ಅದು ಇದು ಅಂತ. ಸೊ ಬನ್ನಿ, ಏನೇನು ಕೊಟ್ಟಿದ್ದಾರೆ ಅಂತ ನಾನೆಲ್ಲ ತಿಳಿಸ್ತೀನಿ. ಇವಾಗ ಡ್ರಿಪ್ಪಲ್ಲಿ ಕೂಡ ಬಿಡ್ತಾಯಿದ್ದೀನಿ ಇವತ್ತು. ಬಿಟ್ಟ ನಂತರ ಇದು ಗ್ರೋತ್ ಯಾವ ಥರ ಬಂತು, ಏನು ಹೆಂಗೆ ಅಂತ ಅನ್ನೋದನ್ನೆಲ್ಲ ತಿಳಿಸ್ತೀನಿ. ನನಗೆ ಕಂಪ್ನಿಯವರು ನಿನ್ನೆ ದಿವಸ 19 ಹಾಲು ಕೊಟ್ಟಿದ್ದಾರೆ. ಎಕರೆಗೆ 5 ಪ್ಯಾಕೆಟ್ರಂತೆ, ಅಂದರೆ 2 ಎಕರೆಗೆ 10 ಪ್ಯಾಕೆಟ್ 19 ಹಾಲು ಕೊಟ್ಟಿದ್ದಾರೆ. ಇದು 19 ಹಾಲು ಎಕರೆಗೆ 5 ಪ್ಯಾಕೆಟು, ಇದು ಡ್ರಿಪ್ಪಲ್ಲಿ ಬಿಡಬೇಕು ಅಂತ. ಅದಾದಮೇಲೆ ಬಾಯರ್ ಕಂಪ್ನಿಯ ಸಿಸ್ಟಮಿಕ್ ಫಂಗಿಸೈಡ್ 2 ಕೊಟ್ಟಿದ್ದಾರೆ, 250 ಗ್ರಾಮಿಂದು. ಇದನ್ನು ಕೂಡ ಡ್ರಿಪ್ಪಲ್ಲಿ ಬಿಡ್ಬೇಕಂತ ಹೇಳ್ತಾರೆ. ಇದು ಫಂಗಿಸೈಡ್ ಇದು. ಅದಾದ ನಂತರ ಸ್ಪ್ರೇಯಿಂಗಿಗೆ ಅಂತೇಳಿ ನೀಮ್ ಆಯಿಲ್ ಕೊಟ್ಟಿದ್ದಾರೆ. ಮತ್ತು ಇದು ಗ್ರೋತ್ ಪ್ರಮೋಟರ್, ಇದು 250 ಗ್ರಾಮಿಂದು 2 ಕೊಟ್ಟಿದ್ದಾರೆ. ಇದು 2 ಎಕರೆಗೆ, ಎಕರೆಗೆ 1. ಸೊ ಅದ್ರ ಜೊತೆಗೆ ಒಂದು ಗಮ್ಮು, ಈ ಗಮ್ಮು ಈ 2 ಮತ್ತು ಇದು ಸೇರಿ ಎಕರೆಗೆ 4 ಟ್ಯಾಂಕ್ರಂತೆ, 4ರಿಂದ 5 ಟ್ಯಾಂಕ್ ಸ್ಪ್ರೇ ಮಾಡ್ಬೇಕಂತ ಹೇಳಿದ್ದಾರೆ. ಅದಾದ ನಂತರ ಹ್ಯೂಮಿಕ್ ಆ್ಯಸಿಡ್ ಇದು ಕೂಡ ಕೊಟ್ಟಿದ್ದಾರೆ. ಇದು ಗ್ರೋತ್ ಪ್ರಮೋಟರ್ ಇದು.
ಸೊ ಇದು ಒಂದು ಆಲ್ರೆಡಿ ನಾವು ಬೆಡ್ ಮಾಡಬೇಕಾದ್ರೇ ಒಂದು 10 kg ಹಾಕಿದ್ವಿ. ಈಗ ಇದನ್ನು ಕೂಡ ಮತ್ತೆ ಕೊಟ್ಟಿದ್ದಾರೆ. ಇದನ್ನು ಡ್ರಿಪ್ಪಲ್ಲಿ ಬಿಡ್ಬೋದು ಅಂತ ಹೇಳಿದ್ದಾರೆ, ಇಲ್ಲಾಂದರೆ ಮ್ಯಾನ್ಯುವಲ್ ಆಗಿ ಅದು ಗಿಡದ ಪಕ್ಕದಲ್ಲಿ ಹಾಕಿದ್ರು ಕೂಡ ನಡೀತದಂತ ಹೇಳ್ಯಾರ. ಸೊ ಇಷ್ಟು ಅವರು ಕೊಟ್ಟಿದ್ದಾರೆ. ಇವತ್ತು ನಾನು ಇದನ್ನು 19 ಬಿಡ್ತಾ ಇದ್ದೀನಿ ಡ್ರಿಪ್ಪಲ್ಲಿ. ಅದಾದ ನಂತರ ಅಲೈಟ್ ಬಿಡ್ತೀನಿ, ಸಿಸ್ಟಮಿಕ್ ಫಂಗಿಸೈಡು. ಮತ್ತು ನಾಳೆ ದಿವಸ ನಾನು ಈ ಸ್ಪ್ರೇ ಕೊಡ್ತೀನಿ. ಅದ್ರ ಮೇಲೆ ಇದನ್ನು ಗ್ರ್ಯಾನ್ವಲ್ಸ್ನ ನಾನು ಹಾಕ್ತೀನಿ. ಅದ್ರ ಬಗ್ಗೆ ಕೂಡ ವೀಡಿಯೋ ಮಾಡ್ತೀನಿ ನಿಮಗೆ. ಸೊ ಇವತ್ತು ಇಷ್ಟು ಮಾಡಬೇಕಂತಿದ್ದೀನಿ, ನೋಡೋಣ ಇದು ಗ್ರೋತ್ ಹೇಗೆ ಬರುತ್ತೆ. ಆಮೇಲೆ ಬ್ಯಾಂಬೂಸ್ ಕೊಡ್ತಾರೆ ಕಟ್ಟಿಗೆಗಳು, ಆ ಕಟ್ಟಿಗೆಗಳನ್ನು ನಿಲ್ಲಿಸಿ ದಾರ ಕಟ್ಟಬೇಕು. ಇನ್ನೂ ಒಂದಿಷ್ಟು ಗ್ರೋತ್ ಬರಬೇಕಿದು ಕಟ್ಟಿಗೆ ಕಟ್ಟಬೇಕು ಅಂದರೆ. ಸೊ ಆ ಗ್ರೋತ್ ಬಂದಾದ ನಂತರ ನಾನು ಮುಂದಿನ ಏನೇನು ಮಾಡ್ತೀನಿ ಇಲ್ಲಿ ಕೆಲಸಗಳು ಅಂತೇಳಿ ಎಲ್ಲ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಯಾರು ನೆಗೆಟಿವ್ ಆಲೋಚನೆ ಮಾಡಬೇಡಿ. ನಾನು ಕಂಪ್ನಿ ಪರ ನಿಂತ್ಕೊಂಡು ಮಾತಾಡ್ತಿಲ್ಲ. ಇವರೆಲ್ಲ ಇಷ್ಟೆಲ್ಲ ಕೊಟ್ಟಿದ್ದಾರೆ ಅಂದರೆ ನನಗೇನು ಫ್ರೀಯಾಗಿ ಏನು ಕೊಟ್ಟಿಲ್ಲ. ಇದಕ್ಕೆ ಬಡ್ಡಿ ಸಮೇತ ಅವರು ವಸೂಲಿ ಮಾಡೋದಂತೂ ಗ್ಯಾರಂಟಿ. ಬಟ್ ಏನಂತಂದರೆ ಇನಿಷಿಯಲ್ ಸ್ಟೇಜಲ್ಲಿ ನಮಗೆ ಯಾವುದೇ ರೀತಿ ಇನಿಷಿಯಲ್ ಅಂತಲ್ಲ, ಬೆಳೆ ಮುಗಿಯೋ ತನಕ ನಮಗೆ ಖರ್ಚಿರಲ್ಲ ರೈತರಿಗೆ, ಅದೊಂದೇ ಬೆನಿಫಿಟ್ಟು, ಇನ್ವೆಸ್ಟ್ಮೆಂಟ್ ಇರಲ್ಲ. ಆಮೇಲೆ ಅವರು ನಾನು ಇಲ್ಲಪ್ಪ ನಾನೇ ತಂದ್ಕೊಂಡು ನಾನು ಖರ್ಚು ಮಾಡ್ಕೊತೀನಿ ಅಂತಂದ್ರೆ ಅವ್ರೇನು ಬೇಡನಲ್ಲ. ನೀವೇನಾದರೂ ಕ್ಯಾಶ್ ಇದ್ದು ನೀವೇನಾದರೂ ಇನ್ವೆಸ್ಟ್ ಮಾಡ್ತೀನಿ ಅಂತಂದರೆ ಮಾಡಿರಿ ಅಂತಾರೆ, ತಪ್ಪೇನಿಲ್ಲ. ಬಟ್ ಇನ್ವೆಸ್ಟ್ ಮಾಡೋರಕ್ಕೆ ಆಗಲ್ಲಪ್ಪ ನಮ್ಮ ಕೈಲಿ ಅನ್ನೋರು ಅವ್ರ ಜೊತೆನೇ ಇನ್ವೆಸ್ಟ್ ಮಾಡಿಸ್ಕೋಬೋದು ನಾವು. ಸೊ ನಾನಂತೂ ನೋಡೋಣಂತ ಎರಡು ಎಕರೆನ ಟ್ರೈಲ್ ವರ್ಷನ್ ಅಂತೇಳಿ ತಗೊಂಡು ಮಾಡ್ತಾಯಿದ್ದೀನಿ. ಇದರಿಂದ ಏನೇನು ಲಾಭ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದನ್ನು ನಾನು ಖಂಡಿತವಾಗ್ಲೂ ಲಾಸ್ ಆದರೂ ಕೂಡ ವೀಡಿಯೋ ಮಾಡ್ತೀನಿ, ತಪ್ಪೇನಿಲ್ಲ. ಯಾಕಂದರೆ ರೈತರನ್ನ ನಾನು ತಪ್ಪು ದಾರಿಗೆ ಕರ್ಕೊಂಡೋಗಿ ನಾನು ಡಿಮೋಟಿವೇಟ್ ಮಾಡೋಕ್ಕೆ ನಾನು ಇಷ್ಟಪಡಲ್ಲ. ಏನಿದ್ರೆ ಪಾಸಿಟಿವ್ ನೆಗೆಟಿವ್ ಎರಡನ್ನೂ ಹೇಳ್ತಾ ಹೋಗ್ತೀನಿ ನೋಡಿ. ಅದಕ್ಕೆ ಒಂದು ಉದಾಹರಣೆ ಅಂತಂದರೆ ನಾನು ಮೆಕ್ಕೆಜೋಳದ್ದು ಮಾಡಿದೆ. ನಾನು ಭಾಳಷ್ಟು ಜನ ಯೂಟ್ಯೂಬಲ್ಲಿ ಬರೀ ಪಾಸಿಟಿವ್ನೇ ಜಾಸ್ತಿ ಹೇಳ್ತಾರೆ, ನೆಗೆಟಿವ್ನ ಯಾರೂ ಹೇಳಲ್ಲ. ಹಂಗಾಗಿ ನನಗೆ ಪೇರ್ಲೆ ಹಣ್ಣಿಂದ ಕೂಡ ನನಗೆ ಭಾಳಷ್ಟು ಬರೀ ಪಾಸಿಟಿವ್ ವೀಡಿಯೋಗಳನ್ನ ನೋಡಿದೆ ನಾನು. ಎಕರೆಗೆ 5 ಲಕ್ಷ ಉಳಿತದ, 10 ಲಕ್ಷ ಉಳಿತದ ಅಂತೇಳಿ ಯೂಟ್ಯೂಬಲ್ಲಿ ವೀಡಿಯೋ ನೋಡಿ ನಾನು 2 ಎಕರೆ ಪೇರ್ಲೆ ಹಾಕ್ಕೊಂಡೆ. ಅದ್ರ ಪ್ರಕಾರ ಬಂತು, ಬೆಳೆ ಏನು ಬಂತು, ತಪ್ಪೇನಿಲ್ಲ. ಆದರೆ ರೇಟ್ ಸಿಗ್ಲಾರ್ದ ನಾನು ಪೇರ್ಲೆ ಗಿಡದಲ್ಲಿ ಲಾಸ್ ಆದೆ. ಹಾಗಂತ ನಾನು ಲಾಸ್ ಆಗಿದ್ದು ಕೂಡ ನಾನು ನಿಮಗೆ ಖಂಡಿತವಾಗ್ಲೂ ಹೇಳಿದ್ನಲ್ಲ, ಯಾಕೆ ಲಾಸ್ ಆಯಿತು, ಏನು ಲಾಸ್ ಆಯಿತು, ಯಾವುದ್ರ ಸಂಬಂಧ ನಾವು ಲಾಸ್ ಆದ್ವಿ ಅನ್ನೋದನ್ನು ನಿಮಗೆ ಹೇಳ್ತಾ ಹೋದೆ. ಸೊ ಅದ್ರ ಬಗ್ಗೆ ಅದೇ ಥರ ಇದು ಕೂಡ. ಸೊ ಇವಾಗ ಇದನ್ನು ನೀಟಾಗಿ ಪ್ರತಿಯೊಂದು ಸ್ಟೆಪ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾವ ಹಂತದಲ್ಲಿ ಏನೇನು ಸ್ಪ್ರೇಯಿಂಗ್ ಇರುತ್ತೆ, ಏನೇನು ಫರ್ಟಿಲೈಸರ್ ಕೊಡೋದಿರುತ್ತೆ, ಸ್ಪ್ರೇ ಮಾಡೋದಿರುತ್ತೆ ಅಂತ ಅನ್ನೋದ್ರ ಬಗ್ಗೆ ಎಲ್ಲನೂ ತಿಳಿಸ್ತೀನಿ. ಆಮೇಲೆ ಈ ಸಾಲುಗಳ ಮಧ್ಯದಲ್ಲಿ ಕಸ ಬಂದಿದೆ. ಈ ಕಸಕ್ಕೂ ಕೂಡ ನನ್ನ ಹತ್ರ ಪವರ್ ವೀಡ್ರ್ ಇದೆ. ಆ ಪವರ್ ವೀಡ್ರಿಂದ ಸ್ಪ್ರೇ ಮಾಡೋಣ ಅಂತ, ಇದು ಸಾರಿ ಅದನ್ನು ಒಡೆದು ಈ ಕಳೆನ ನಾಶ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ನೋಡ್ತೀನಿ ಹೆಂಗೆ ಹೆಂಗೆ ನಾಶ ಮಾಡ್ಬೇಕಂತ. ಸೊ ಹಂತಂತದ ವೀಡಿಯೋಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ, ದಯವಿಟ್ಟು ನೋಡಿ. ಅದರಿಂದ ಒಳ್ಳೆ ಮಾಹಿತಿ ಅಂತ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ನಿಮ್ಗೆ ಅನಿಸಿದ್ದನ್ನು. ಸೊ ಇವಾಗ ನಾನು NPK ಗೊಬ್ಬರನ ಫಸ್ಟ್ ಗೊಬ್ಬರವಾಗಿ ನಾನು ಡ್ರಿಪ್ಪಲ್ಲಿ ಬಿಡ್ತಾ ಇದ್ದೀನಿ. ಆ ಡ್ರಿಪ್ಪಲ್ಲಿ ಬಿಡೋ ಗೊಬ್ಬರನ ಕೂಡ ನೀವು ಹೆಂಗೆ ಹೆಂಗೆ ಬಿಡ್ತೀನಿ ಅನ್ನೋದನ್ನು ನೋಡಿ. ಮತ್ತು ಮುಂದಿನ ಹಂತ ಏನೇನಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ನೋಡಿ. ಇದೇ ಥರ ನನ್ನ ವೀಡಿಯೋನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ವೀಡಿಯೋನ ಕೊನೆ ತನಕ ನೋಡಿ. ಇಷ್ಟಪಟ್ಟು ಕಮೆಂಟ್ಸ್ಗಳು ಮಾಡ್ತಿರಲ್ಲ, ಅವರಿಗೆಲ್ಲ ನಾನು ತುಂಬ ಹೃದಯದ ನಮಸ್ಕಾರ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you. ಇದೇ ಥರ ಸಪೋರ್ಟ್ ಮಾಡಿ, ನನ್ನನ್ನು ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you so much and all the best ರೈತರಿಗೆ. Thank you.